ಪ್ರತಿಯೊಬ್ಬರು ದೈಹಿಕವಾಗಿ ಮಾನಸಿಕವಾಗಿ ಸದೃಢರಾಗಿರಲು ಹಾಗೂ ಉತ್ತಮ ಸಮಾಜ ನಿರ್ಮಾಣಕ್ಕೆ ಯೋಗ ಮತ್ತು ಧ್ಯಾನ ಸಹಕಾರಿಯಾಗಲಿದೆ ಎಂದು ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರ ಗೌಡ ಹೇಳಿದರು ಶಿಡ್ಲಿಘಟ್ಟ ನಗರದ ಬಿಜೆಪಿ ಸೇವಾ ಸೌಧ ಆವರಣದಲ್ಲಿ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಯೋಗಾಭ್ಯಾಸದಲ್ಲಿ ತೊಡಗಿ ಅವರು ಮಾತನಾಡಿದ್ರು ಇಂದಿನ ಯಾಂತ್ರಿಕ ಜೀವನದಲ್ಲಿ ಜನರು ಆರೋಗ್ಯದ ರಕ್ಷಣೆಗಿಂತಲೂ ಹೆಚ್ಚು ಆರ್ಥಿಕ ಅಭಿವೃದ್ಧಿಯತ್ತ ಗಮನ ಹರಿಸಿ ತಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಕಡೆಗಣಿಸಿ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ ಎಂದು ಹೇಳಿದರು ಯೋಗವನ್ನ ಇವತ್ತು ಬರೀ ಭಾರತಕ್ಕೆ ಅಲ್ಲ ವಿಶ್ವಕ್ಕೆ ಪರಿಚಯ ಮಾಡಿಸಿ ವಿಶ್ವದಲ್ಲೇ ಯೋಗ ಮಾಡತಕ್ಕಂಥ ದಿನಾಚರಣೆ ಮಾಡ್ತಕ್ಕಂಥ ಪುಣ್ಯಾತ್ಮ ಯಾರಾದರೂ ಇದ್ರೆ ನಮ್ಮ ನರೇಂದ್ರ ಮೋದಿ ಅವರು ಯಶಸ್ವಿಯಾಗಿ ಹತ್ತು ವರ್ಷ ಇವತ್ತು ಆಗಿದೆ ಇದರಿಂದ ಪ್ರಪಂಚಕ್ಕೆ ನಮ್ಮ ಭಾರತ ಸಂಸ್ಕೃತಿ ಯೋಗವನ್ನು ಯೋಗ ಮಾಡಿದ್ರೆ ಆರೋಗ್ಯ ಅಂತಕ್ಕಂಥದ್ದನ್ನು ಮೋದಿಜಿಯವರು ಪರಿಚಯ ಮಾಡಿಸಿ ಇವತ್ತು ಈ ದೊಡ್ಡ ಮಟ್ಟಕ್ಕೆ ಎಲ್ರಿಗೂ ಒಂದು ಯೋಗದಿಂದ ಆರೋಗ್ಯ ಆ ಮಟ್ಟಕ್ಕಿರ್ತಕ್ಕಂಥ ತಿಳಿಸಿಕೊಡ್ತಕ್ಕಂಥ ದಿನ ಇದೆ ಈ ಒಂದು ವಿಶ್ವ ನಾಯಕರು ಮಾಡಿರ್ತಕ್ಕಂಥ ಒಂದು ದಿನವನ್ನು ನಾವು ದಿನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಂಗೆ ಯೋಗ ಗುರುಗಳಾದ ಶ್ರೀಕಾಂತ್ ಕೇಶವಮೂರ್ತಿ ಮತ್ತು ರಮಣರವರ ನೇತೃತ್ವದಲ್ಲಿ ಯೋಗ ಅಭ್ಯಾಸವನ್ನು ನಡೆಸಿಕೊಟ್ಟರು ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎಂ ರಾಜಣ್ಣ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಸೀಕಲ್ ಆನಂದಗೌಡ ನಿಕಟಪೂರ್ವ ಅಧ್ಯಕ್ಷರಾದ ಕೆ ಸುರೇಂದ್ರಗೌಡ ನಗರ ಘಟಕ ಅಧ್ಯಕ್ಷರಾದ ನರೇಶ್ ಪ್ರಧಾನ ಕಾರ್ಯದರ್ಶಿ ರವಿಚಾರಿ ನಾಗೇಶ್ ಮುಖಂಡರಾದ ನಗರಸಭೆ ಸದಸ್ಯ ನಾರಾಯಣಸ್ವಾಮಿ ಕನಕಪ್ರಸಾದ್